ಆ, ಬಂದೆ ಯವ್ವ, ನಾದ ನಿಂದಾರ್ನ ಕಾಯಕತ್ತಿದ್ದೆ. ಆ, ಕುಡಿಯಕ ಪುಟ ನೀರಿಲ್ಲ ಮಗಳ. ಬಾ, ಇದು ಒಂದಿಡ, ಇನ್ನೊಂದು ಕೊಡ ಇದನ್ ಸುರಿ ಹೋಗಿ ಇನ್ನೊಂದು ಕೊಡ ತಂದಿಟ್ಬಿಡ, ಪೂಜೆಗ್ ಬರ್ತತೆ. ಏನ ಆ, ಆಮೇಲೆ ಬೇಕಾದ್ರೆ ಬಳಸಕ್ಕಿಲ್ಲ ಜವಳದ ಬಾಯಿಗೆ ಹೋಗಿ ಒಂದ್ ಎರಡು ಕೊಡ ತರ್ತೀನಿ ನಾನು. ಮತ್ತೆ ಅಡಿಗೆಗೂ ಗಿಡಿಗೆಗೂ ಬೇಕಲ್ಲ ಮಗಳ. ಬಾರವ್ವ, ಲಗು ಲಗು ಬಾ. ಹ್ಮ್ ಹ್ಞೂ ಯವ್ವ, ಆತು ಯವ್ವ, ಲಗು ಲಗು ನಾಷ್ಟ ಮಾಡು, ನಂಗೆ ಸಾಲಿಗೆ ಹೋಗಕ್ ಹೊತ್ತಾಗತ್ತ. ಆತವ, ಇದು ಒಂದ್ ನೀನು ಆ ಕೊಡ ಇಳಿವಿ ಸುರಿಗೆ ಹೋಗಿ ಇನ್ನೊಂದು ಕೊಡ ತರತ್ಲಿಗೆ ನಾನು ತಗೊಂಬರ್ತೀನಿ. ನಿಮ್ಮ ಮಾವ ಬರ್ತಾನೆ ಇವತ್ತು? ನಿಮ್ಮ ಅಕ್ಕ ಯಾಕ ಸಪ್ಪಾಗ ಕುಂತಾಳ? ಇಲ್ಲ ಅಂದ್ರ ಆಕೆ ಮಾಡ್ತಿದ್ಲೆ ಮುಸ್ರಿ ಕಸ. ಯಾಕೆ ಏನಾಕಿ ಏನ್ ತ್ರಾಸ ಐತೆ ಏನ ಏನು ಹೇಳೋದು ಇಲ್ಲ ಅದ್ರಾಗ ನನ್ನ ಮಗಳು. ಹೋಗ್ ಹೋಗ್, ಸರ ಸರ ಹೋಗು. ಹ್ಮ್ ಆತ.
ಏನವ ಲಕ್ಷ್ಮವ್ವ?
ಎತ್ತಿ.
ಹ್ಮ್ ನಾನವ ನಿಮ್ಮತ್ತಿ ನೆನಪದ್ದಿ ನಾನು. ಹ್ಮ್ ಅಲ್ಲಲೇ ಏನ ಅಂತಾರಲ್ಲ ಹಂಗಾತ. ಅದ್ ಯಾರಿಗೆ ಐಶ್ವರ್ಯ ಬಂದ್ರ ಯಾರ ಅರ್ಧ ರಾತ್ರಿಯಾಗ ಕೊಡಿ ಹಿಡ್ದಿದ್ರಂತ. ಏನು ಒಂದೆರಡು ಎಮ್ಮಿ ಒಂದೆರಡು ಆಕಳ ಕಟ್ಟಿನ ಅನ್ನೋದಕ್ಕ ಬಾ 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 ಏನ್ ಸೊಕ್ಕ ಬಂತ್ಲೆ. ಅದು ಬಿಡು ಹೋಗ್ಲಿ, ನಿನ್ ಮಗಳು ಸುನೀತಿ ಬಸರದಳನ್ನ ವಿಷಯನ ನನಗ ಹೇಳಿಲ್ಲ. ಹ್ಮ್ ಹೌದವ ಹೌದು.
ಅದು ಎತ್ತಿ, ಅದು ಐದ್ರಾಗ ಹೇಳಿದ್ರ ಆತಂತ ಸುಮ್ಮನಿದ್ದುವೆ.
ಹೌದ್ ಬಿಡವ ಹೌದು, ಐದ್ರಾಗ ಹೇಳ್ಬೇಕಾಗಿತ್ತು. ಹ್ಮ್ ಆದ್ರೆ ನಿಮ್ಮ ಅಣ್ಣ ಬಂದ್ ನನ್ನ ಮುಂದೆಲ್ಲ ಹೇಳಿದ್ನವ, ಏನು ನಿನ್ನನ್ನ ನಿನ್ನ ಮಕ್ಕಳನ್ನ ನಿನ್ನ ಗಂಡನ್ನ ಹಾಡಿ ಹೊಗಳಿದ್ದೇನು, ನಿನ್ನ ಮ್ಯಾಗ ಪ್ರೀತಿಯನ್ನು ಉಕ್ಕಿ ಹರಿತಿತ್ತವ. ಏನ್ ತಂದು ಕೊಟ್ನವ ಪಂಚಮಿಗೆ? ಏನ ಒಣ ಒಣ ಟಣ ಟಣ ಒಣ ಚುಮ್ಮರೇನ? ಏನ ಏನಾರ ಉಂಡಿ ಪಂಡಿ ಬಂಗಾರ ಗಿಂಗಾರ ತಂದು ಕೊಟ್ಟಾನ? ಯಾಕಂದ್ ನಿಮ್ಮ ಅಣ್ಣನ ಭಾಳ ಜಿಗಿದಾಡಕತ್ತಿದ್ನ.
ಯಮ್ಮ, ನಿನಗೆ ಎದಕ್ ಬೇಕು ಬೇ? ನಿನಗೆ ಎದಕ್ ಬೇಕು ಅಂತಿ ನಾನು? ಈಗ ನೀ ನಮ್ಮನ್ನ ಹೊರಗೆ ಹಾಕಿಲ್ಲ ಮನೆಯಿಂದ, ಏನು ಕೊಡ್ಲಾರ್ದಂಗ ನಾವ್ ಹೆಂಗ ಜೀವನ ಮಾಡಕತ್ತೀವಿಲ್ಲ? ಮತ್ತೆ ನಿಂದ ಹಗ್ಲ ಮುಗ್ಲ ಬಂದ ನಿಂದೇಟೆ ತಟ್ ನೋಡ್ಕೊ ಹೋಗು.
ಅಯ್ಯ ಬಿಡಾಡಿ ಊರ್ ಬಿಡಾಡಿ, ಇನ್ನ ನೆಟ್ಟಗ ತಲೆ ಮ್ಯಾಗಲ ಮಾಂಸಾಹಾರ ಇಲ್ಲ, ನನಗ ಉಲ್ಟ ಸೀದಾ ಮಾತಾಡ್ತೀಯ. ಬಾಯ ಚಪ್ಲಿ ಇಟ್ಟು ಹೊಡ್ದೇನ ಮಗಳ, ಚಂದಗ ನಿಂತ್ಕ ನೀನ. ನಿಮ್ಮಮ್ಮ ದಿನಾನ ಹೆಚ್ಚು ಕಮ್ಮಿ ಮಾತಾಡ್ದೆ ಅಂದ್ರ ನೋಡ ಬಗಿನ ಹರಿಯಾಗಿಲ್ಲ, ಮಕ ಮಕ ಹೊಡ್ದೇನ. ಆ ಬಂದ್ಲಿಕ್ಕಿ ಹಳೆ ಸುಂದ್ರಿ ದುಡ್ಡು ತಿನ್ನ ಅಂತ. ಏನ ನಿಮ್ಮ ಅಪ್ಪನ ಮನಿ ತೈನ ನಮ್ಮಪ್ಪನ ಮನಿ ದೈತ ಇದೆ? ನಾನ್ ದುಡ್ಡು ಮಾಡಿರದ್ಲೇ ಏನ ಇತ್ತಂತ ಮಾಡಿ ಏನಾರ?
ನೀನೇನ್ ದುಡ್ದು ಮಾಡಿದ್ದಲ್ಲಾಳ ಅಜ್ಜಂದಿದ ಅಜ್ಜಂದ ಮನೆಗೆ ಬಂದಿದ್ದಿ ನೀನು, ಅವು ಬಂದಾಳಲ್ಲ ಹಂಗ. ಏನ್ ನೀನ ದೊಡ್ಡ ದುಡ್ದಿಲ್ಲ, ಬಂದಾಗಿಂದ ನಾನು ಅವ್ವ ದುಡಿಯೋದ್ ನೋಡಿಲ್ಲ ನಾನು. ಅಪ್ಪ ಅವ್ವ ದುಡ್ದಿದ್ದ. ನೀನು ನಿನ್ನ ಮಕ್ಕಳು ಕುತ್ಕೊಂಡು ಏನ್ ಕಮ್ಮಿ ಮಾಡ್ರಿ ನೀವು?
ಯವ್ವ ನಾವಲ್ಯ. ಹಾ ನಿನ್ನ ಮಗಳು ಗಂಡ್ರೆ ಮೈಯಳ್ಳೆ ಬೀದಿ ಬಸುವಿಗೆಳ ನೋಡಲ್ಲಿ ಹೆಂಗ್ ಉಲ್ಟಾ ಉಲ್ಟಾ ಮಾತಾಡೋದು ಕಲ್ತಾಳ. ದೊಡ್ಡರನ್ನದಲ್ಲ ಸಣ್ಣರನ್ನದಲ್ಲ, ಚಲೋ ಕಲ್ಸಿಯವ ಲಕ್ಷ್ಮವ್ವ, ಚಲೋ ಹೊತ್ನಾಗ ಕಳ್ಸಿದ್ ಬಿಡು.
ಆ, ಹೋಲೆ ಕವಿತಾ, ನೀ ಒಳಗೆ ಹೋಗು. ನೀನು ನೀರು ಸುರುವಿ, ಇನ್ನೊಂದು ಕೊಡ ನೀರು ತುಂಬ ಹೋಗು. ಅದು ಇಲ್ಲೋಡಿಲ್ಲಿ, ನಾವು ಯಾರ ಜೊತೆಗೆ ಬಾಯಿಗೆ ಹತ್ತೀವಿ ಅನ್ನೋದು ನೋಡ್ಕೋಬೇಕು. ಅದ್ರಿಂದ ಏನ್ರ ಉಪಯೋಗ ಐತನ ನೋಡ್ಬೇಕು. ಇಂಥರ ಹತ್ರ ಎಲ್ಲ ಬಾಯಿಗೆ ಹತ್ತಿದ್ರ ನಮ್ದ ಮರಿದ ಕಮ್ಮಿ, ನಿಮ್ಮ ಹಣದ ಮಾಡ್ತೀನ ತಗೊಳ್ಳಿ ನಿನಗೆ ಒಡಗಟ್ಟಿಗಿನ ನಡಿ. ಯವ್ವ, ನನ್ನ ಮಗಳು ಸರಿನ ಮಾತಾಡಲ್ರಿ ಅತ್ತಿಯಾರ. ನಿಮಗನ ಇಂಥ ಹೊತ್ನ್ಯಾಗ ನಮ್ಮನ್ನ ಹೊರಗೆ ಹಾಕಿರಲ್ಲ, ಈಗ ಯಾ ಖುಷಿ ವಿಚಾರ ನಿಮಗೆ ಹೇಳ್ಬೇಕಾಗಿತ್ತಂತ ಇಲ್ಲಿವರೆಗೂ ಕೇಳಕ್ ಬಂದಿರ್ ನೀವು? ಹೇಳ್ರಿ ಮೊದ್ಲು ಅದನ್ನ. ಯಾ ಖುಷಿ ವಿಚಾರ ನಿಮಗೆ ಹೇಳ್ಬೇಕು, ಯಾಕೆ ಹೇಳ್ಬೇಕು? ನಮ್ದು ದುಃಖದಾಗಿಲ್ಲ, ನಮ್ದು ಬಿಡು ಹೋಗ್ಲಿ, ಮಗನ ದುಃಖದಾಗನ ನಿಂದ್ರಲಾರ್ದಾರ ಮಗನ ಅಂತ ಪರಿ ಮನೆಯಿಂದ ಹೊರಗೆ ಹಾಕಿ ಕೂಳಕ್ಕಾಗಲ್ಲ ಅಂತ ಹೇಳಿ ಕಳಿಸ್ತಾರ ನೀವು. ಈಗ ಹೆಂಗ್ ಬಂದ್ ನಿಂತೀರಿ, ಈಗ ಹೆಂಗ್ ಬಂದ್ ನಿಂತೀರಿ ಅಂತ ನಾನು. ಮೊದ್ಲು ಹೋರಿ, ನಿಮ್ ಮಗಳಿಗೆ ಮೂರ್ ಕತ್ತಿ ವಯಸ್ಸಾಗೈತಿ, ಮೊದ್ಲಕ್ಕಿ ಮದ್ವಿ ಮಾಡಿ ಗಂಡ ಮನೆಗೆ ಕಳ್ಸ ಯೋಚನೆ ಮಾಡ್ರಿ. ನನ್ನ ಮಗಳದು ವಿಷ ಬಂದಾಳ, ಇನ್ನ ಆಕಿ ಮಳ್ಳು ನೆಲ ಬಿಟ್ಟು ಎದ್ದಿಲ್ಲ ಆಕಿ, ಗೊತ್ತೈತಿ. ಆಕಿ ಮಾಡಷ್ಟು ಬಾಳೆನು ನಿನ್ ಮಗಳು ಮಾಡೋದಲ್ಲ.
ಅಲ್ಲ ಬಾ ಬಾ ಬಾ, ಏನ್ ಬಾಯಾಗ ಹೊಲ್ಲು ಜಾಸ್ತಿ ಬಂದವ ಈಕಿಗೆ? ಹಡಿಬಿಟ್ಟಿನ ಒಯ್ದು ಎಂತ ಮಾತಾಡಕತ್ತಾಳ. ಮಾತಾಡ್ಲೇ ಮಾತಾಡು, ನಿನ್ನ ನಿನ್ನ ಮಕ್ಕಳನ್ನ ನಾನು ಯಾವ್ದ ಕಾರಣಕ್ಕೂ ನೆಮ್ಮದಿಗಿರಕ್ ಕೊಡೋದಿಲ್ಲ. ಎಮ್ಮಿ ಕರ ತಗೊಂಡು ನೆಮ್ಮದಿಗಿರ್ತೀಯಾ? ಇರುವಂತೆ ಅಂತ ಇರುವಂತೆ ಅಂತ ತೋರಿಸ್ತಾಳ ಈಕಿ. ಶಿವಮ್ಮ ಯಾರನ್ನ ತೋರಿಸ್ತಾಳ ನೋಡು. ಲೋ ಸೀನಾ, ಸೀನಾ, ನಾನು ಕರೆದಿದ್ದು ನಿಮ್ಮಪ್ಪನ್ನ, ನಿನ್ನಲ್ಲ.
ನಾನೇ ನೀ ಕರ್ದಿ ಅಂತ ಏನ್ ಬಂದಿಲ್ಲ, ನಾನು ನೀರ್ ತರಕ್ ಹೊಂಟೀನಿ ಕುಡಿಯಾಕ. ಅಪ್ಪ ಮನೆಯಾಗಿಲ್ಲ, ನೀ ಕರೆದ್ರು ಬರೋದಿಲ್ಲ. ಹೋಗು ಹೊಲ್ದಾಗ ಕೆಲ್ಸಕ್ಕೆ ಹೋಗಿ ನೋಡು. ಹ್ಮ್ ನಮ್ಮಪ್ಪನ ಹೊರಗೆ ಹಾಕಿ ಪಾಪ ಒಂದ್ ಕೈ ಇಲ್ಲ ಅಂದ್ರೆ ನಮ್ಮಪ್ಪ ಎಷ್ಟ್ ಕಷ್ಟ ಬಿಡಕತ್ತಾನ ಗೊತ್ತಾನೆ? ಅಂತ ತನ್ ಹೊರಗೆ ಹಾಕಿ ಅಲ್ಲ, ನೀನು ನಿನ್ನ ಮಕ್ಕಳೇನು ಉದ್ಧಾರ ಅಂತ ತಿಳ್ಕೊಂಡಿರ? ವಿಲಿ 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 ಅಂತ ಒದ್ದಾಡ್ತೀರಿ ನೋಡುವಂತೆ ಅಂತ.
ವಾ, ಇದ್ಯಾ ಚಿಟಾಣಿತ? ಆ ಏನ್ ಮಾತಾಡಕಲ್ತಾರ? ಏನಿಲ್ಲ. ಬಾ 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 ಬಾ, ನಿಂದ್ರಲೇ ಇಲ್ಲಿ, ಮಾಡ್ತೀನಿ ನಿನಗ.
ಹೋಗಬೇ ಹೋಗ, ನನಗ ನೂರ ಎಂಟು ಕೆಲ್ಸದವ್, ನಿನ್ನೆ ಅವ್ನ್ ಕೇಳ್ತಾನ ಹೈಕಟ್ಟೆನ, ಹೋಗೋಗೆ.
ಎಲ್ಲ ಚಿಟಗಾಣಿ ಏನ್ ಹೇಳಲಿಕ್ಕಿನ್ನ? ಹೋಲೆ ಹೋಗ, ನಿಮ್ದು ಓಸ್ರದು ಸೊಕ್ಕ ಇಳಿಸ್ತೀನ್ರಲ್ಲೇ ನಾನು, ಓಸ್ರದು ಇಳಿಸ್ತೀನಿ ನೋಡಕಂತ್ರೆ ನೀವು. ಅಯ್ಯ ಶಿವಮ್ಮ, ಇಲ್ಲದ ಎನ್ನಿ ಹೇಳ ಯಕ್ಕ. ಹೂನವ ಹೇಳ ಕಳ್ಸ್ಯಾರ ನೋಡವ ಬೀಗ್ರು. ಮತ್ ನೀನು ಐದು ತೊಲಿ ಬಂಗಾರ ಕೊಡಕ್ ಒಪ್ಕೊಂಡೆ, ಮತ್ತ ಅವರು ತಯಾರಾದ್ರು. ಮತ್ತೆ ಈಗ ಯಾವಾಗ ಇಟ್ಕೊಳಣ ಮದ್ವೆ ಅಂತ ಹೇಳ್ಯಾರ. ಈಗೇನು ಎಲ್ಲದ ಶ್ರಾವಣ ಮಾಸ ಯಾವಾಗ ಮಾಡಿದ್ರು ನಡಿತೈತಿ, ಹಂಗೇನಿಲ್ಲ ಅಂತಂದಾರ. ಅದಕ್ಕೆ ಮತ್ತು ಈಗ ಅವರು ಐತಾರು ದಿನ ಇಟ್ಕೊಂತೀನಿ ಅಂತಾರ ಮದ್ವಿನ. ಏನಂತಿ? ಹೌದಾ? ಹ್ಮ್ ಅಲ್ಲೆಕ್ಕ ದೊಡ್ಡ ಮಗಳ ಮದ್ವೆ ಅಂತ ಏನೇನ ಹೆಂಗೆಂಗ ಮಾಡ್ದೆ, ಈಕಿದರ ಚಂದಾಗ ಶಾಸ್ತ್ರ ತಗೊಂಡ್ ಮಾಡೋಣ ಅಂತೀನಿ ನಾನು ಮದ್ವಿನ. ನೋಡವಾ, ಏರ ವಿಷಯ ಹೇಳ್ತೀನಿ, ನನಗೇನಿಲ್ಲ. ನೀನು ಶಾಸ್ತ್ರ ತಗೊಂಡ್ ಮಾಡಿದ್ರು ಅವ್ರ ಮನ್ಯಾಗ ಅಕ್ಕಿ ಕಾಳ. ಈಗ ನಿನಗೆ ಯಾರದಾರ ಹಿಂದ ಹಿಂದೆ ಯಾರೂ ಇಲ್ಲ, ಮುಂದೆ ಯಾರೂ ಇಲ್ಲ. ಈಗ ನೀನು ಮದುಮಗಳು ಮಾಡಿದ್ರನ್ನ ಒಂದು ಐದು ಮಂದಿಯಾರ ಬರ್ಬೇಕಲ್ಲ ನಿನಗ. ಯಾರ್ದಾರ ಅವರಿಗೆ ಉಣ್ಣಕ ತಿನ್ನಕ ಮಾಡಿಸ್ಬೇಕು. ನೀ ನೋಡಿಯಾ, ನೀನು ಎಂಜಲ್ಗೈಲಕ್ಕ ಕಾಗಿನೂ ಓಡ್ಸಕ್ಕೆ ಅಲ್ಲ. ಮತ್ತು ನೋಡು, ಮಾಡ್ತೀನಂದ್ರೆ ಮಾಡು. ನಾನೇನಂತೀನಿ, ಮೂರು ದಿನಕ್ಕೆ ಮದುಮಗಳಲ್ಲೇ ನೀನ ಮನ್ಯಾಗ ಸಂಕ್ಷಿಪ್ತ ಮಾಡು, ಹಸಿರು ಬಳಿ ಇಡಿಸು. ನೀನು ಬೇಕಾದವ್ರ ಕರ್ಕ, ಬ್ಯಾಡದಾರ ಬಿಡು, ಬಡ ಬಡ ಹೊಂಡಿಶನ್ ಕರ್ಕೊಂಡೋಗಿ ತಾಳಿ ಕಟ್ಸ್ಕೊಂಡು ಬಿಟ್ಟು ಬಂದ್ಬಿಡು. ನೀನು ಮುಗೀತಲ್ಲ. ಈಗ ನೀನು ಒಬ್ಬಾಕೆ ಮನ್ಯಾಗ ಹೆಂಗೆ ಬೇಕಾದ್ರೂ ಆರಾಮಾಗಿರ್ಬೋದು. ಅಯ್ಯ, ಅಣ್ಣ ಅನ್ಸಂಡ ಹೋದಾನಲ್ಲ, ಮಾಡ್ತಾನಾಳ ನಿಂತು ಮದ್ವಿನ. ಇಬ್ರಿಬ್ರದರ ಅತ್ತಿಗೆಮ್ಮರ ಅಂತಂದು ಮತ್ತು ಅವ್ರ ಕರ್ತವ್ಯ ಏನೈತಿ ಮನ್ಯಾಗ ಸ್ವಸ್ತಾರ್ನ ಇಟ್ಕೊಂಡ ನಾನೇ ತಲೆ ಕೇಶಳ್ಳೆ ಮಾಡ್ತಾರ, ಕೊಡ್ತಾನ ರೊಕ್ಕನ. ಆ ನನ್ನ ಸೊಸಿ ಒಂದು ಆಕಳ ಕಟ್ಟ್ಯಾಳ, ಒಂದ್ ಎಮ್ಮಿ ಕಟ್ಟ್ಯಾಳ. ನೋಡಿಲ್ಲಿ ಕೋಳಿ ಹೆಂಗ್ ಓಡಾಡ್ತಾವ, ಕೋಳಿ ಅದಾವು, ಬೇಕಾದ್ ಬ್ಯಾಡದ್ ಮಾಡ್ಕೊಂಡ್ ತಿಂತಾರ. ಈಗ ಮಾಡ್ತಾರಲ್ಲ, ಅಟ್ ನಾದ್ನಿ ಮದ್ವೆ ಮಾಡೋದಾಗುದಿಲ್ಲ ನಾ ಅವಂಗ ಮಾಡ್ತಾನೆ ಎಲ್ಲ. ಆಯ್ತೊಲಿ ಬಂಗಾರ ಒಂದ ನಾನು ಹೆಂಗ ಮಾಡಿ ಮಾಡ್ತೀನಿ. ಮತ್ತೇನ್ ಮಾ ನನಗೆ ಬಿಡುಗಡೆ ಇಲ್ಲಲ್ಲ, ದ್ವಾರದಾಗತ್ತದ. ಅವನ ಹತ್ರ ಆಟ ರೊಕ್ಕ ಎಲ್ಲಿದ್ ತರ್ಬೇಕು? ಮತ್ ನಿಂತು ಮದ್ವೆ ಮಾಡೋದು, ಈಗ ಒಂದಿಟ್ಟು ಮದುಮಗಳು ಮಾಡೋದು, ಮುಂದ ಚಪ್ರ ಹಾಕ್ಸಿ ಚಂದಾಗ ಅರ್ಶಿನ ಮಾಡೋಕ್ಕಾಗೋದಿಲ್ಲ ನಾ ಅವಂಗ. ಬಿಡು, ಮಾಡ್ತಾನೆ, ಮಾಡ್ದ ಏನು ಮಾಡ್ತಾನೆ ನೋಡುವ. ಮಾಡಿದ್ರೆ ನನಗೇನಿಲ್ಲ, ನಾನು ಒಬ್ಬೇಕ್ ಬರ್ತೀನಿ, ನಿನಗೆ ಗೆಳತಿ ನಿಂಗ ಒಬ್ಬೇಕ್ ಬರ್ತಾಳ, ಇನ್ಯಾರು ನೋಡು. ಅಬ್ಬ ನೀನು ಮತ್ತೆ ಯಾರಿಗೂ ಬೇಕಾಗಿಲ್ಲ ಓಣ್ಯಾಗಂಕ್ರು, ಬೇರೆ ಓಣ್ಯಾರ ಯಾರು ಇದ್ರೆ ನೀನು ಕರಿ, ಐದು ಮಂದಿ ಕರೆದು ಮದುಮಗಳು ಮಾಡಿ ಮುಗಿಸು. ಮತ್ತು ಆಯ್ತಾರ ಅಕ್ಕಿ ಕಾಳು ನೋಡು, ಇವತ್ತು ಯಾವ ವಾರ? ಶುಕ್ರವಾರ. ಇವತ್ತ ಮಾಡ್ಬೇಕು ನೀನು, ಮತ್ತೆ ಶುಕ್ರವಾರನ ಈಗ ಮದುಮಗಳು ಮಾಡ್ಬೇಕು, ಹೋಗಿ ಮಾಡು. ನಾಳೆ ಮಾಡಿದ್ರೆ ನಡೆಯಲ್ಲೇನು? ಅಂದ್ರೆ ಮತ್ತೆ ನಾನು ನನ್ನ ಮಗನ ಹತ್ರ ಹೋಗಿ ಈಗ ಮಾತಾಡ್ತಿದ್ನ್ಯಾ, ನಾಳೆ ಮಾಡಿದ್ರೆ ನಡೀತಿತ್ತ ಏನು ಅಂತ. ಹಾಂ ಮಾಡ್ತಾರ, ಮೂರು ದಿನ ಇಲ್ಲ ಐದು ದಿನ ಇಲ್ಲ ಅಂದ್ರೆ ಎರಡು ದಿನ, ಎರಡು ದಿನಕ್ಕೆ ಯಾರು ಮಾಡಲ್ಲ ಬಿಡ, ಮೂರು ದಿನಕ್ಕನ ಮಾಡೋದು. ಏನು ನಿಂದರ ಏನು ತರೋದಿಲ್ಲ ಬರೋದಿಲ್ಲ ಮದುವೆ ಅವ್ರ ಕಡೆಗೆ. ಹ್ಞೂ ಸರಸರ ಹೋಗಿ ಈಗ ಮತ್ತೆ ಮದುಮಗಳು ಮಾಡಿಬಿಡು. ಎಲ್ಲಿ ಹೋಗಳ ನೋಡಿ ನಿನ್ನ ಮಗಳು ತಿರ್ಗಾಕ ಅಲ್ಲಿ ಕೆರೆ ದಂಡಿ ಮ್ಯಾಗ ಕುಂತಿದ್ಲ, ಇವನ್ ತಿನ್ಕಂತ ಪ್ಯಾರ್ಲಕಾಯಿ ತಿನ್ಕಂತ. ಓಕೆ ನೋಡು, ಕರ್ಕೊಂಬಂದು ಬಡ ಬಡ ಮಾಡಿ ಕುಂದ್ರಸ್ ಮನ್ಯಾಗ. ಹಂಗಂತೀಯ? ಹ್ಞೂ ಆತಾಳ, ಹ್ಞೂ ಆತಾಳ. ಹಾಗಾದ್ರೆ ಮೊದ್ಲೋಗಿ ನನ್ನ ಮಗನ ಹತ್ರ ಮಾತಾಡಿ ಹಿಂಗಂತ ಹೇಳಿ ಮತ್ತೆ ಇದು ಒಂದು ಐತಪ್ಪ ಮಾಡೋದಂತಂದು ಹೇಳ್ತೀನಿ. ಮಾಡ್ಲಿಲ್ಲ ಅಂದ್ರೆ ಮಾಡಿಸ್ತೀನಿ, ನಾನೇನು ಬಿಡುದಿಲ್ಲ. ಊರಾಗ ಹಿರಿಯರ್ನ ಕುಡಿಸ್ತೀನಿ ಅಂದ್ರೆ ಜಕ್ಕಸ್ತಾ ಮಾಡ್ತಾರೆ ಎಲ್ಲಾರು. ಆತು, ನೀವು ಹೋಗಿರಕ್ಕ ಮನೆ ಕಡೆ, ಬ ನಮ್ಮ ಮನೆ ಕಡೆಗೆ ಹೋಗಿರು. ನಾ ಹಂಗ ನನ್ನ ಮಗನ ಮಾತಾಡಿಸಿ ಈಗ ನನ್ನ ಮಗಳು ಎಲ್ಲಿ ಹೋಗ್ಯಾಳ ಹರ್ಗ್ಯಾಡಕ್ ಕರ್ಕೊಂಡು ಬರ್ತೀನಿ. ಯವ್ವ ನಾವಲ್ಲಿವ ಊರ್ ಮುಕ್ಕಟ್ಟ ಹೋಗಿ ನಿನ್ನ ಮನೆ ಕುಂದ್ರದೇನೈತ ನನಗ? ಒಂದ್ ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ, ಒಂದು ಚಾಸ್ ಮ್ಯಾಗ ಕೊಡೋದಿಲ್ಲ ನೀನು ನಿನ್ನ ಮನೆ ಕುಂತ್ ನಾನೇನ್ ಮಾಡ್ಲಿ? ಆ, ನೀ ಬಾ, ನೀ ಬಂದು ಕರೆ ಕಳ್ಸು, ಬರ್ತೀನಿ ಅಂತ ಬರ್ತೀನಿ ನೋಡ. ಯಕ್ಕ ಹಂಗ್ಯಾಕ್ ಮಾಡ್ತೀಯ ಯವ್ವ? ಯವ್ವ ಯವ್ವ ನನಗಾಗುದಿಲ್ಲ, ನನ್ನ ಸೊಸಿನೂ ಏನು ಹಗರಿಲ್ಲವ, ನಾನು ಉರ್ಸ್ಕೊಂಡ್ ತಿಂತಾಳ, ನಾನು ಮನ್ಯಾಗ ದೇಕ್ಬೇಕು, ದೇಕಿದ್ರೆ ಒಂದ್ ರೊಟ್ಟಿ ಕೊಡ್ತಾಳ, ಇಲ್ಲ ಅಂದ್ರೆ ಅದು ಇಲ್ಲ. ಬರ್ತೀನಿ ನೋಡ. ಅಲ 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 ಕವಿತಾ, ದೊಡ್ಡಕ್ಕಿಗೆ ಬಿಡವ, ತಾಮ್ರ ಕೊಡ ಹೊತ್ಕೊಂಡ್ ಬರ್ತೀಯಾಳ. ಬೇಷಗಿ ಬೇಷಗಿ. ಏನು ನಿಮ್ಮ ಅಕ್ಕನಂತ್ರ ತಡ ಮಾಡಿ ಮಾಡಿದ್ಲಿ ಮಗು ಮದ್ವಿನ, ನಿನ್ ಮನ್ ದೊಡ್ಡದಾಗಿದ್ದೆ ಅನ್ಸುತ್ತಲ್ಲ ನೀನು?
ಹ್ಮ್ ಹ್ಮ್ ಯಮ್ಮ, ಒಂದು ಆಟಕ್ಕೆ ಆಗಿನಿ.
ಏಟು ಹತ್ತಿ ಸಾಲಿ?
ಆ, ಈಗ ಆರನೇ.
ಹೌದಾ, ಆರನೇತ್ತದಿಯಾ? ಹಾ, ಹದಿಮೂರು ವರ್ಷದ ಹಾಗಾದ್ರೆ ನಿನಗೀಗ.
ಹ್ಮ್.
ನೋಡಣ ನೋಡಣ, ನಿನಗೊಂದು ಹುಡುಗನ್ ನೋಡಿ ಅದಷ್ಟು ಲಗು ಮದ್ವೆ ಮಾಡ್ಬಿಡಣ. ಈಗಲೇ ಯಾರಿಗೆ ಒಟ್ಟ ಖಬರ ಇಲ್ಲ, ನಿಮ್ಮವ್ಗಂಕ್ರ ಖಬರ ಇಲ್ಲ ನೋಡು. ದೊಡ್ಡದಾಗಿ ಇಷ್ಟದ ಇಷ್ಟು ಎಷ್ಟು ವರ್ಷ ಆತನ ಏನಾತ?
ಇಲ್ಲ, ಈಗ ಮನ್ ಮನ್ ದೊಡ್ಡಕ್ಕಾಗಿ ನಾನು. ಹ್ಮ್, ಏನಾದ್ರು ಹೇಳ್ಬೇಡಿ ಅಮ್ಮ, ನಾನಂತೂ ಮದುವೆ ಆಗೋದಿಲ್ಲ.
ಅಲ್ಲಲ್ಲಿ ಎಲ್ಲ ದಗದ ಬರ್ತಾವ, ಮನಿ ಕೆಲ್ಸ ಬರ್ತಾವ, ಹಾರೆ ಬಕ್ಷಿ ಮಾಡ್ತಿದಿ, ಇನ್ನೇನು ಬೇಕು ಗಂಡ ಮನಿಯಾರಿಗೆ? ಇಂಥ ಹುಡುಗಿ ಸಿಗದುಂಟನ ನೋಡಲ್ಲಿ. ಮತ್ತೆ ಅಲ್ಲಿ ಹೋಗಿ ಕೆರೆ ದಂಡೆ ಮುಂದ ಒಂದ್ ನಾಲ್ಕೈದು ಮಂದಿ ಹೆಂಗಸ್ರು ಕರ್ಕೊಂಡು ಪ್ಯಾರ್ಲಕೈ ತಿನ್ಕೊಂತ ಕುಂತಾಳ. ನೀ ನೋಡು ಮನಿ ಬಾಳೆ ಮಾಡ್ತಿದಿ, ಏನ್ ಮಾಡ್ತಿದಿ? ಒಂದ ಮನೆಯಾಗ ಇದ್ದಾರ್ದು ಸಂಸ್ಕಾರ ಹಿಂಗೈತ್ ನೋಡು.
ನಾನೇನ್ ಮದುವೆ ಆಗಲ್ಲ ಈಗ. ನಮ್ಮ ಅಕ್ಕನ ಲಘು ಮದ್ವಿ ಮಾಡ್ಯಾರ ಪಾಪ. ಹದಿನೆಂಟು ವರ್ಷ ಆಗೋವರೆಗೂ ಮದ್ವೆ ಮಾಡಬಾರ್ದಂತ ಮನ್ ಪೊಲೀಸ್ ಬಂದ್ ಹೇಳೋಗ್ಯಾನ. ನಾನಂತೂ ಸುಮ್ಮಿರೋದಿಲ್ಲ. ನೀ ನಮ್ಮ ಅವ್ಗ ಏನ್ರ ಹೇಳ್ದೆ ಅಂದ್ರ ನ- ನೀ ಸರಿ ಅಮ್ಮ, ನಂಗ್ ದಾರಿ ಬಿಡು.
ಹ್ಮ್ ನಮ್ಮ ಐದ್ನನ್ ಮಗಗ್ಗ ಈಕಿ ಕವಿತಾ ಬೇಷ ಕಳ್ಳೋಡ ಶಿವಮ್ಮ, ಏನಂತೀಯ? ನಿಮ್ಮ ಐದ್ನ ಅವ ಶೇಖಪ್ಪ, ಅವನ ಹುಸ್ದುಲ್ಲ ಅವ ಶೇಖ ಕುಡ್ದು ಕುಡ್ದು ಊರ ಊರ ಬಿಟ್ಟು ಹೋಗ್ಯಾನ ಸಾಲ ಮಾಡಿ. ಅವನ ಮಗ್ಗ ಈಕಿನ್ ಹಾ ಯಕ್ಕ ಅವ ಒಂದಿಟ್ಟು ಹುಚ್ಚ ಪುಚ್ಚ ಇಲ್ಲ ಶೇಖಪ್ಪ? ಇಲ್ಲ ಬಿಡ, ಹಂಗೇನಿಲ್ಲ, ಬೇಷ ಅದಾನ ಹುಡುಗ, ಬೇಷ ಅದಾನವ ಹುಡುಗ. ಅಂಕರು ಬಂಗಾರದಂಗ ಅದಾನ. ನೀನ್ ಏನಂತೀಯ ಏನ, ಹುಡುಗ ಭಾಳ ಚಲೋ ಅದಾನ. ಮತ್ತ ನೋಡು ನಾನು ನಿನ್ ಮೊಮ್ಮಗಳಿಗೆ.
ಬೇಚಿಗವ.
ಅಯ್ಯ, ಬಂದಿ ಚಲೋ ಆತ್ ನೋಡ ಲಕ್ಷ್ಮಿ, ಭಾಳ ಚಲೋ ಆತ. ಅಲ್ಲ ಲಕ್ಷ್ಮಿ, ನಾನು ನೋಡೇ ಇಲ್ಲವ ನಿನ್ ಮಗಳನ್ನ, ದೊಡ್ಡದಾಗೈತಿ, ಚಂದಾಗೈತಿ ನೋಡು.